ಅದು ಕೊನೆಗೆ ಹೇಗೆ ಕಾಣಿಸ್ತಾ ಇತ್ತು ಅಂತ ವಾಲ್ಮೀಕಿಗಳು ಹೇಳುವಾಗ, ಬ್ರಹ್ಮಭವನ, ಚತುರ್ಮುಖ ತನ್ನ ಲೋಕದಲ್ಲಿ ಎಲ್ಲ ಸಜ್ಜನರನ್ನು ಕೂಡಿಕೊಂಡು ಸತ್ಯಲೋಕದಲ್ಲಿ ಹೇಗೆ ಮೆರೀತಾನೋ ಆ ರೀತಿ ಅತ್ಯಂತ ಸುಶಿಕ್ಷಿತವಾದ, ಆದರೆ ಯಾವ ರೀತಿಯಿಂದಲೂ ಪರಿಸರಕ್ಕೆ ಹಾನಿ ಮಾಡದ, ಆದರೆ ತಮ್ಮ ಕರ್ತವ್ಯದ ದೃಷ್ಟಿಯಿಂದ ಪೂರ್ಣವಾಗಿ ವೇದದ ಅಧ್ಯಯನದಿಂದ ಹಿಡಿದು ನಿತ್ಯದಲ್ಲಿ ಬಂದವರಿಗೆ ಆತಿಥ್ಯವನ್ನು ಮಾಡುವುದಕ್ಕೆ ಏನೇನು ಬೇಕೋ ಅದೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲಿ ನೆಲೆಸಿದ್ರು. ಹೀಗಿರುವ ಋತ್ವಿಜರು, ಅನೇಕ ಜನ ಋಷಿಗಳು ರಾಘವ ಬರ್ತಾ ಇರುವುದನ್ನು ನೋಡಿದರು. ಶ್ರೀಮಾನ್ ತಾಪಸಮಾಶ್ರಮ ಮಂಡಲಂ ಅಭ್ಯಗಚ್ಚತ್ ಮಹಾತೇಜಾ ವಿಜ್ಯಂಕೃತ್ವ ಮಹದ್ಧನು. ಆ ಆಶ್ರಮದ ಒಳಗೆ ರಾಮಚಂದ್ರ ಹೀಗೆ ಬರುವಾಗ ಅವನು ಧನುಸ್ಸನ್ನು, ಹಗ್ಗವನ್ನು ಬಿಚ್ಚಿ ಅದನ್ನು ನೇರ ಮಾಡಿಕೊಂಡು ಬಂದ ಅಂತೆ. ಯಾಕೆಂದರೆ ಆಶ್ರಮದೊಳಗೆ ಪ್ರವೇಶ ಮಾಡುವಾಗ ರಾಜರಾಗಿದ್ದರೆ ಕಿರೀಟ, ಕತ್ತಿಯವರೇ, ಇನ್ನೇನೇನು ಕವಚ ಅದು ಇದಿದೆ ಎಲ್ಲ ತೆಗೆದಿಟ್ಟು ಬರ್ತಾರೆ. ಇವನೀಗಾಗಲೇ ತೆಗೆದಾಗಿದೆ. ಅವ್ರ ಜೊತೆ ಇವನು ಒಬ್ಬ ಅಷ್ಟೇ. ಇವನಿಗೂ ಅಲ್ಲಿಗೂ ವ್ಯತ್ಯಾಸ ಏನಂದ್ರೆ ಒಂದು ಧನುಸ್ಸು ಕೈಯಲ್ಲಿದೆ. ತೋಣೀರವನ್ನು, ಧನುಸ್ಸನ್ನು ಪಕ್ಕಕ್ಕೆ ತೆಗೆದಿಟ್ಟು ವಿಜ್ಯಂ ಹಗ್ಗವನ್ನು ಬಿಚ್ಚಿ ದೋಣೀರವನ್ನು ಬೆನ್ನಿಗೆ ಹಾಕ್ಕೊಂಡದನ್ನು ತೆಗೆದು ಕೈಯಲ್ಲಿಟ್ಟುಕೊಂಡು, ಅಂದರೆ ಇದು ವಿನೀತನಾಗಿ ಋತ್ವಿಜರ ಆಶ್ರಮಕ್ಕೆ ಪ್ರವೇಶ ಮಾಡುವಾಗ ಒಬ್ಬ ರಾಜನಾದವನು ಅಥವಾ ಯಾವುದೇ ರಾಜ ಸಂಬಂಧಿಯಾದವನು ಬರಬೇಕಾದ ರೀತಿ ಏನು ಅನ್ನುವ ಹಾಗೆ ಎಲ್ಲ ತೆಗೆದಿಟ್ಟು ಒಳಕ್ಕೆ ಬಂದ.